ನದಿ ಪಾತ್ರದಲ್ಲಿ ಏನಿದೆ ಸರ್? ನದಿ ಪಾತ್ರದಲ್ಲಿ ಮುಂಜಾಗ್ರತೆ ಹೇಗೆ?
ಕೆಆರ್ಎಸ್ಗೂ ಸಮಸ್ಯೆ ಅಂತ ಕುಮಾರಸ್ವಾಮಿ.
ಕುಮಾರಸ್ವಾಮಿಗೆ ಏನು ಗೊತ್ತು? ಕುಮಾರಸ್ವಾಮಿ ರಾಜಕಾರಣ ಮಾತಾಡೋದು ಗೊತ್ತಷ್ಟೇ. ಏನು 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 ಸಮಸ್ಯೆ ಇದೆ ಕುಮಾರಸ್ವಾಮಿಗೆ?
ಲಾಕ್ ಇಲ್ಲ ಅಂತ.
ಅವೆಲ್ಲ ನಾವೆಲ್ಲ ನೋಡಿದ್ದೀವಿ. ಈಗಾಗಲೇ ನಾನು ಎಲ್ಲ ಡ್ಯಾಮ್ಗಳಿಗೂ ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ. ಎಲ್ಲ ವಿಸಿಟ್ ಮಾಡಿಕೊಂಡು ಒಂದು ರಿಪೋರ್ಟ್ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾವ ರೈತರನ್ನು ಗಾಬರಿ ಪಡಿಸೋಂಥ ಏನು ಅವಶ್ಯಕತೆ ಏನಿಲ್ಲ ಅಂತ ಆಯ್ತಾ?
ಎಲ್ಲ ಡ್ಯಾಮ್ಗಳ ಪರಿಸ್ಥಿತಿ ಅವಲೋಕನ ಮಾಡೋದಕ್ಕೆ ಇದೆ ಸರ್.
ಖಂಡಿತ ಇರಲಿ. ಒಂದು ವರದಿ ಏನೇನಿದೆ ಅಂತ ಅಂದ್ಬಿಟ್ಟು ನಾನು ಆಗಲೇ ಹೋದ ವರ್ಷ ಮತ್ತು ಈ ವರ್ಷ ನಾನು ಆಗಲೇ ಎಲ್ಲಿವರೆಗೂ ನೀರ್ತದೆ, ಎಷ್ಟು ನೀರ್ತದೆ ಅದನ್ನೆಲ್ಲ ಒಂದು ವಿಡಿಯೋನು ಮಾಡಿಸಿಟ್ಟಿದ್ದೀನಿ. ಆಗಲೇ ದಾಖಲೆಗಳು ಕೂಡ ಇದೆ. ಮುಂದಕ್ಕೆ ಏನೇನು ಬೇಕು ಅಂದ್ಬಿಟ್ಟು ಒಂದು ರಿಪೋರ್ಟ್ ಅಂತೂ ರೆಡಿ ಮಾಡಿಸ್ತಾ ಇದ್ದೀನಿ.
ನದಿ ಪಾತ್ರದಲ್ಲಿ ಏನಿದೆ ಸರ್? ನದಿ ಪಾತ್ರದಲ್ಲಿ ಮುಂಜಾಗ್ರತೆ ಹೇಗೆ?
ಕೆಆರ್ಎಸ್ಗೂ ಸಮಸ್ಯೆ ಅಂತ ಕುಮಾರಸ್ವಾಮಿ.
ಕುಮಾರಸ್ವಾಮಿಗೆ ಏನು ಗೊತ್ತು? ಕುಮಾರಸ್ವಾಮಿ ರಾಜಕಾರಣ ಮಾತಾಡೋದು ಗೊತ್ತಷ್ಟೇ. ಏನು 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 ಸಮಸ್ಯೆ ಇದೆ ಕುಮಾರಸ್ವಾಮಿಗೆ?
ಲಾಕ್ ಇಲ್ಲ ಅಂತ.
ಅವೆಲ್ಲ ನಾವೆಲ್ಲ ನೋಡಿದ್ದೀವಿ. ಈಗಾಗಲೇ ನಾನು ಎಲ್ಲ ಡ್ಯಾಮ್ಗಳಿಗೂ ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ. ಎಲ್ಲ ವಿಸಿಟ್ ಮಾಡಿಕೊಂಡು ಒಂದು ರಿಪೋರ್ಟ್ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾವ ರೈತರನ್ನು ಗಾಬರಿ ಪಡಿಸೋಂಥ ಏನು ಅವಶ್ಯಕತೆ ಏನಿಲ್ಲ ಅಂತ ಆಯ್ತಾ?
ಎಲ್ಲ ಡ್ಯಾಮ್ಗಳ ಪರಿಸ್ಥಿತಿ ಅವಲೋಕನ ಮಾಡೋದಕ್ಕೆ ಇದೆ ಸರ್.
ಖಂಡಿತ ಇರಲಿ. ಒಂದು ವರದಿ ಏನೇನಿದೆ ಅಂತ ಅಂದ್ಬಿಟ್ಟು ನಾನು ಆಗಲೇ ಹೋದ ವರ್ಷ ಮತ್ತು ಈ ವರ್ಷ ನಾನು ಆಗಲೇ ಎಲ್ಲಿವರೆಗೂ ನೀರ್ತದೆ, ಎಷ್ಟು ನೀರ್ತದೆ ಅದನ್ನೆಲ್ಲ ಒಂದು ವಿಡಿಯೋನು ಮಾಡಿಸಿಟ್ಟಿದ್ದೀನಿ. ಆಗಲೇ ದಾಖಲೆಗಳು ಕೂಡ ಇದೆ. ಮುಂದಕ್ಕೆ ಏನೇನು ಬೇಕು ಅಂದ್ಬಿಟ್ಟು ಒಂದು ರಿಪೋರ್ಟ್ ಅಂತೂ ರೆಡಿ ಮಾಡಿಸ್ತಾ ಇದ್ದೀನಿ.
Thank you. Thank you.